ಸುಮಾರು ಇಪ್ಪತ್ತೆರಡು ದಿನಗಳ ಹಿಂದೆ ಶಾಜಿಲಾನಿ ಕ್ರಾಸ್ ಬಳಿಕ ಒಂದು ಟಿಪ್ಪರ್ ಅಪಘಾತದಲ್ಲಿ ನಮ್ಮ ಸಹೋದರಿಯಾಗಿರ್ತಕ್ಕಂಥ ಹದಿನೆಂಟು ವಯಸ್ಸಿನ ಯಾಸ್ಮೀನ್ ಒಂದು ಆಕ್ಸಿಡೆಂಟ್ ಆಗ್ತದೆ. ಅಲ್ಲಿ ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನ ಆ ಬಡಾವಣೆಯ ಮುಖಂಡರು, ಯುವಕರು ಎಲ್ಲರೂ ಸೇರಿ ಅಲ್ಲಿ ಒಂದು ದೊಡ್ಡ ಎಜಿಟೇಷನ್ ಮಾಡ್ತಾರೆ. ಅಲ್ಲಿ ಗುಲ್ಬರ್ಗ ಉತ್ತರ ಕ್ಷೇತ್ರದ ಎಲ್ಲ ಮುಖಂಡರು ಮತ್ತು ಗುಲ್ಬರ್ಗ ದಕ್ಷಿಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಲ್ಲಂ ಪ್ರಭು ಪಾಟೀಲ್ ಅವರು ಕೂಡ ಒಂದು ಸ್ಥಳಕ್ಕೆ ಅಲ್ಲಿ ಭೇಟಿ ಕೊಡ್ತಾರೆ. ಅಲ್ಲಿ ಸರ್ವಿಸ್ ರೋಡ್ ಆಗಬೇಕು ಅಂತಕ್ಕಂಥ ಬೇಡಿಕೆ, ಅಲ್ಲಿ ವಾಹನಗಳ ದುರಂತಗಳು ಆಗ್ತಾ ಇದೆ, ಆಕ್ಸಿಡೆಂಟ್ಗಳು ಆಗ್ತಾ ಇದೆ ಅಂತೇಳಿ ಬಹಳ ದೊಡ್ಡ ಹೋರಾಟ ಆಗ್ತದೆ. ಈಗ ಸುಮಾರು ಇಪ್ಪತ್ತೆರಡು ದಿನಗಳಿಂದ ಆ ಒಂದು ಹುಡುಗಿ ಯುನೈಟೆಡ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರ್ತಾಳೆ ಇಪ್ಪತ್ತು ದಿವಸದಿಂದ. ಆದ ನಂತರ ಬೆಂಗಳೂರಿಗೆ ಆಪರೇಷನ್ ಮಾಡಲಿಕ್ಕೆ ಬೆಂಗಳೂರಿಗೆ ಕಳಿಸ್ತಾರೆ. ದುರ್ದೈವ ಅಂದರೆ ಆ ಯುವತಿಯ ಜೀವನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ನಾನು ಬಹಳ ದಿವಸಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇರಲಿಲ್ಲ. ನನಗೆ ಬಹಳ ಅತಿ ಹೆಚ್ಚು ನೋವಾಗಿದೆ ಇವತ್ತು ಗುಲ್ಬರ್ಗ ನಗರದಲ್ಲಿ ನಡೀತಕ್ಕಂಥ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ನಡೀತಕ್ಕಂಥ ಈ ವ್ಯವಸ್ಥೆ, ಕಾಂಗ್ರೆಸ್ ಪಕ್ಷ ಪಕ್ಷದ ಮುಖಂಡರು, ಶಾಸಕರು, ಕಾಂಗ್ರೆಸ್ಸಿನ ಏನು ಅಧಿಕಾರ ಇದೆ, ಈ ಅಧಿಕಾರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಅವರು ತಮ್ಮನ್ನು ತಾವು ಶಕ್ತಿಶಾಲಿ ಅಂತ ತಿಳಿದಿದ್ದಾರೆ. ಅಲ್ಲಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಬಂದಂಥ ಯುವಕರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಆ ಕಂಪ್ಲೇಂಟ್ನಲ್ಲಿ ಆಗಿರ್ತಕ್ಕಂಥ ಯುವಕರು ಕೇವಲ ಕೇವಲ ಅಪೋಸಿಷನ್ನಲ್ಲಿರ್ತಕ್ಕಂಥ ಯುವಕರ ಮೇಲೆ ಕಂಪ್ಲೇಂಟ್ ಮಾಡಿ ಅವ್ರಿಗೆ ಪೊಲೀಸ್ ಸ್ಟೇಷನ್ಗೆ ಕರೆದು ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ. ಇಪ್ಪತ್ತು ದಿವಸಗಳ ಕಾಲ ಒಂದು ಹುಡುಗಿ ಹಾಸ್ಪಿಟಲ್ನಲ್ಲಿದ್ದರೂ ಕೂಡ ಈ ಸರ್ಕಾರದಿಂದ ಒಂದು ನಯಾ ರೂಪಾಯಿ ಅವರಿಗೆ ಪರಿಹಾರ ಸಿಗ್ತಕ್ಕಂಥ ಕೊಡಿಸ್ತಕ್ಕಂಥ ಕೆಲಸ ಉತ್ತರ ಹಾಗೂ ದಕ್ಷಿಣ ಕ್ಷೇತ್ರದ ಶಾಸಕರು ಮಾಡಲಿಲ್ಲ. ನಿಮಗೆ ಪರಿಹಾರ ಕೊಳ್ಳುವಲ್ಲಿ ತಮ್ಮ ಶಕ್ತಿ ತೋರಿಸ್ರಿ ಅಂತ ಹೇಳಿದ್ರೆ ನಿಮ್ಗೆ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ನೀವು ನಾಲಾಯಕರು. ಅಲ್ಲಿ ಸ್ಟ್ರೈಕ್ ಮಾಡಿರ್ತಕ್ಕಂಥ ಯುವಕರ ಮೇಲೆ ನೀವು ದಬ್ಬಾಳಿಕೆ ಮಾಡಲಿಕ್ಕೆ ಅವರಿಗೆ ಪೊಲೀಸರಿಗೆ ನಿಮ್ಮ ನೌಕರರ ಪ್ಲೇ ನೀವು ಅವರಿಗೆ ವರ್ತನೆ ಮಾಡಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿಸ್ಲಿಕ್ಕೆ ಹಚ್ತಾ ಇದ್ದೀರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ನೀವು ಅಧಿಕಾರದಲ್ಲಿದ್ದಾರೆ, ನಾಳೆ ಬೇರೆಯವರು ಅಧಿಕಾರದಲ್ಲಿರ್ತಾರೆ. ಸ್ಟ್ರೈಕ್ ಇವತ್ತು ಅವ್ರು ಮಾಡಿದ್ದಾರೆ, ನಾಳೆ ನೀವು ಮಾಡ್ತೀರಾ. ನೀವು ಅಧಿಕಾರದಲ್ಲಿದ್ದರೆ ನಿಮ್ಮ ಶಕ್ತಿ ಆ ಹುಡುಗಿಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ನೀವು ಕೊಡಬೇಕಾಗಿತ್ತು. ಇವತ್ತು ಬಹಳ ದುರಾದೃಷ್ಟ, ಕಾಂಗ್ರೆಸ್ ಪಕ್ಷದ ಎರಡು ಶಾಸಕರು ಗುಲ್ಬರ್ಗ ನಗರದಲ್ಲಿ ಸಂಪೂರ್ಣವಾಗಿ ಮಾನವತೆ ಮಾನವೀಯತೆಯನ್ನು ಮರೆತಿದ್ದಾರೆ. ನಾನು ಬಹಳ ಗಂಭೀರವಾದಂಥ ಆರೋಪ ಮಾಡ್ತಾ ಇದ್ದೀನಿ. ಇವರಿಗೆ ಕೇವಲ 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 ದುಡ್ಡು ಯಾವ ರೀತಿ ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ನಾನು ತಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತೇನೆ. ಇವ್ರ ಹತ್ರ ಏನಾದರೂ ಮಾನವೀಯತೆ ಇದ್ದರೆ ಆ ಬಡ ಪರಿಹಾರಕ್ಕೆ ಸರ್ಕಾರದಿಂದ ಕಾಂಪನ್ಸೇಷನ್ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ಮಾಡ್ತಕ್ಕಂಥ ದೌರ್ಜನ್ಯದ ವಿರುದ್ಧ ನಾವೆಲ್ಲರೂ ಕೂಡ ಎಚ್ಚೆತ್ತು ನಿಲ್ಬೇಕಾಗತ್ತೆ. ನಿಮ್ಗೆ ತಕ್ಕವಾದಂಥ ಪಾಠ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಗುಲ್ಬರ್ಗ ನಗರದ ಜನರು ನಿಮ್ಗೆ ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕೆಲವೊಂದ್ ಕಡೆ ಸರ್ ಸ್ಟಿಕ್ಕರ್ಗಳಲ್ಲಿ ನಂಬರ್ ಪ್ಲೇಟ್ಗಳಿಲ್ಲ.
ನಾನು ನಾನು ಹೇಳ್ತಕ್ಕಂಥದ್ದು ಗುಲ್ಬರ್ಗ ರಿಂಗ್ ರೋಡ್ ಸುಮಾರು ಇಪ್ಪತ್ತು ವರ್ಷಗಳಿಂದ ಹಿಂದೆ ಆಗ ಆಗ್ಬೇಕಾಗಿರ್ತಕ್ಕಂಥ ಸರ್ವಿಸ್ ರೋಡ್ ಕೂಡ ಈಗವರೆಗೂ ಆಗಿಲ್ಲ. ಈಗ ಆಗ್ತಾ ಇದೆ. ಹಿಂದಿನ ಸರ್ಕಾರದಲ್ಲಿ ಅದು ಸ್ಯಾಂಕ್ಷನ್ ಆಗಿದೆ, ಈಗ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಮುಖಂಡರು ನಮ್ಮ ಖರ್ಗೆ ಪೆಟ್ರೋಲ್ ಪಂಪ್ನಿಂದ ಹಾಗರ ಕ್ರಾಸ್ವರೆಗೆ ಆಗ್ತಕ್ಕಂಥ ರಿಂಗ್ ರೋಡ್ ಮೇಲೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಅವರು ಅಲ್ಲಿ ನಿಂತೆ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಸುಮಾರು ಇಪ್ಪತ್ತೈದು ದಿವಸಗಳಿಂದ ಇಪ್ಪತ್ತು ಪಾರ್ಟ್ಗಳ ವಿಡಿಯೋಸ್ ಇವತ್ತು ಬರ್ತಾ ಇದೆ. ಏನು ಸಾಬೀತು ಮಾಡ್ತಾ ಇದ್ದಾರೆ ಇದು? ನೀವು ಕಾಂಗ್ರೆಸ್ ಪಕ್ಷದ ಮುಖಂಡರು ತೋರಿಸ್ಕೊಳ್ತಾ ಇದ್ದಾರೆ. ನೀನು ಆ ಸರ್ಕಾರಿ ಆಫೀಸರ್ಸ್ ಮೇಲೆ ಕಂಟ್ರೋಲ್ ನಿನ್ನ ಮೇಲೆ ನಿನ್ನ ಹತ್ರ ಇಲ್ಲ. ಆ ಕಾಂಗ್ರೆಸ್ ಮುಖಂಡರು ನಿಂತು ಕೆಲಸ ಮಾಡಿಸಿದ್ರೆ ಕೆಲಸ ಆಗುತ್ತೆ, ಇಲ್ಲ ಅಂದ್ರೆ ನಿನ್ನ ಕೈಯಲ್ಲಿ ಶಕ್ತಿ ಇಲ್ಲ ಅಂತಕ್ಕಂಥದ್ದು ಅವರೇ ಕೂಡ ತೋರಿಸ್ಕೊಡ್ತಾ ಇದ್ದಾರೆ. ಯಾಕೆ ಆಗ್ತಾ ಇದೆ ಅದು? ಚುನಾವಣೆಯಲ್ಲಿ ಸೀಟ್ ಉಳಿಸ್ಕೋಬೇಕು ಉಳಿಸ್ಕೋಬೇಕು ಅಂತ ನೀವು ಸೀಟ್ ಗೆಲ್ತೀರಾ, ಆರೇ ತಿಂಗಳಿನಲ್ಲಿ ಮುಂದಿನ ಚುನಾವಣೆಯಲ್ಲಿ ನನ್ನ ಮಗ ನಿಲ್ತಾನೆ ಅಂತ ನೀವು ಅನೌನ್ಸ್ ಮಾಡ್ಬೇಕಾದ್ರೆ ನೀವು ಚುನಾವಣೆ ಯಾಕೆ ನಿಂತಿದ್ದೀರಿ? ನೀವು ಆರೇ ತಿಂಗಳಲ್ಲಿ ನೀವು ಅನೌನ್ಸ್ ಮಾಡ್ಬೇಕಂದ್ರೆ ನೀವು ಇನ್ನೂ ಮೂರುವರೆ ವರ್ಷ ನಿಮ್ಗೆ ಯಾರು ಪ್ರಶ್ನೆ ಕೇಳಬಾರ್ದಾ? ಇಲ್ರಿ ಮುಂದೆ ಅವ್ರು ನಿಂದರ್ಲಿಕ್ಕೆ ಅದಕ್ಕೆ ಅವ್ರು ಮಕ್ಕೊಂಡ್ರೆ ಮನೆಗೆ ಅಂತಕ್ಕಂಥ ಏನು ಭಾವನೆಯವರು ಯಾಕೆ ಉಳಿಸ್ಕೊಂಡಿದ್ದೀರಿ ನೀವು? ಕಾಂಗ್ರೆಸ್ ಮುಖಂಡರು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವರ ಹಿಂದೆ ಹೋಗಿ ಫೋಟೋ ತಗೊಲಿಕ್ಕೆ ನಿಂತಿದ್ದೀರಿ, ಶಾಸಕಿ ಆಗಿ ಉಳಿದಿದ್ದೀರಿ ನೀವು. ಫೋಟೋ ಶಾಪಿಂಗ್ ಮಾಡ್ಲಿಕ್ಕೆ ಶಾಸಕಿ ಉಳಿದಿದ್ರಿ. ಅವ್ರು ಹೇಳಿದಾಗ ಎತ್ಕೊಂಡು ನಿಂತ್ಕೊಂಡು ಅಂತ ಹೇಳಿದ್ರೆ ನೀವು ನಿಂತ್ಕೋಬೇಕು, ಕೂತ್ಕೊಂಡ್ರೆ ಕೂತ್ಕೋಬೇಕು, ಅದಕ್ಕೆ ನೀವು ಶಾಸಕಿ ಆಗಿ ಉಳಿದಿದ್ರಿ. ಈ ಕ್ಷೇತ್ರದಲ್ಲಿ ಒಬ್ಬ ಹುಡುಗಿ, ಹದಿನೆಂಟು ವರ್ಷದ ಹುಡುಗಿ, ನೀನು ಮಹಿಳೆ ಆಗಿದೆಯಾ? ಮಹಿಳೆ ಆಗಿ ಒಂದು ಹುಡುಗಿಯ ಜೀವನ ಹೋಗ್ತಾ ಇದೆ, ಅಷ್ಟು ಕರುಣೆ ಬೇಡವಾ? ಒಂದು ಮಹಿಳೆಯಾಗಿ ತಾಯಿಯ ಹೃದಯ ನಿನ್ನ ಹತ್ರ ಇರಬೇಕು. ಎಷ್ಟು ಚಿಂತೆ ನಿನ್ನ ನಿನ್ನ ಮಗನಿಗೆ ಶಾಸಕ ಮಾಡ್ಲಿಕ್ಕಿದೆ, ಅಷ್ಟು ಚಿಂತೆ ಆ ಮಗಳಿಗೆ ನಿನ್ನ ನಿನ್ನ ತಾಯಿಯಾಗಿ ನಿಲ್ ನಿಲ್ಬೇಕಾಗಿತ್ತು. ಅವಾಗ ನಿನ್ಗೆ ಹೋಗ್ತಿದ್ದೆ. ನೀವು ಮಹಿಳೆ ಆಗಿ ಒಬ್ಬ ಹುಡುಗಿ ಸಾಯ್ತಾ ಇದ್ದಾಳೆ, ಒಂದು ಲಕ್ಷ ರೂಪಾಯಿ ನೀವು ಕಾಂಪನ್ಸೇಷನ್ ಕೊಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಯಾಕೆ ಶಾಸಕಿ ಉಳಿತೀಯ? ಪ್ರಿಯಾಂಕ್ ಖರ್ಗೆ ಜೊತೆ ಫೋಟೋ ತೊಗೊಲಿಕ್ಕೆ ಉಳಿಸ್ತಿದ್ಯಾ? ಖರ್ಗೆ ಅವ್ರ ಜೊತೆ ಸಿದ್ದರಾಮಯ್ಯ ಅವ್ರು ಬಂದಾಗ ಸಲಾಮ್ ಮಾಡ್ಲಿಕ್ಕೆ ನಿಂತಿದ್ಯಾ ನೀನು? ಬೇಕಾಗಿಲ್ಲ ಅಂತ ಶಾಸಕಿ ನಮಗೆ.
ರಿಸೈನ್ ಮಾಡು, ಬೇರೆ ನಿನ್ನ ಮಗನಿಗಾದ್ರೂ ನಿಲ್ಸು, ಯಾರಿಗಾದ್ರೂ ನಿಲ್ಸು, ಜನ ಏನು ತೀರ್ಪು ಕೊಡ್ತಾರೆ ನೋಡೋಣ. ನಾನು ನಿಮ್ಮ ಮುಖಾಂತರ ನನ್ನ ಸಹೋದರ ಆಗಿರ್ತಕ್ಕಂಥ ಗುಲ್ಬರ್ಗ ದಕ್ಷಿಣ ಮತಕ್ಷೇತ್ರದ ಜೆ ಡಿ ಎಸ್ ಅಭ್ಯರ್ಥಿ ಕೃಷ್ಣಾರೆಡ್ಡಿ ಅವರಿಗೆ ನನ್ನ ವೈಯಕ್ತಿಕ ವತಿಯಿಂದ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಯಾಸ್ಮಿನ್ ಎಂಬ ಯುವತಿಗಾಗಿ ಹಾಸ್ಪಿಟಲ್ನಲ್ಲಿದ್ದಾಗ ಐವತ್ತು ಸಾವಿರ ರೂಪಾಯಿ ತನ್ನ ಅನುದಾನದಿಂದ ಕೊಟ್ಟಿದ್ದಾರೆ. ಮತ್ತು ನಿನ್ನೆ ಆ ಹುಡುಗಿ ತೀರ್ಕೊಂಡ್ಮೇಲೆ ಆ್ಯಂಬುಲೆನ್ಸ್ ಕಾಸ್ಟ್ ಮತ್ತು ಟ್ರಾವೆಲಿಂಗ್ ಚಾರ್ಜಸ್ ಎಲ್ಲ ತನ್ನ ವತಿಯಿಂದ ಅವರು ಕೃಷ್ಣಾರೆಡ್ಡಿ ಅವರು ಶಾಸಕ ಆಗಿಲ್ಲ, ಸೋತಿದ್ದಾರೆ, ಆದರೂ ಕೂಡ ತನ್ನ ವೈಯಕ್ತಿಕ ಅನುದಾನದಿಂದ ಅವರು ಸಹಾಯ ಮಾಡಿದ್ದಾರೆ. ಕನಿಷ್ಠ ಕೃಷ್ಣಾರೆಡ್ಡಿ ಅವರಿಗೆ ನೋಡಾದರೂ ಈ ಇಬ್ಬರು ಶಾಸಕರು ನೋಡಿ ಕಲಿಬೇಕು. ಮನುಷ್ಯತ್ವ ಏನಿದೆ ಅಂತಕ್ಕಂಥದ್ದು ಅವರ ಮನಸ್ಸಿನಲ್ಲಿ ಆ ಭಾವನೆ ಬೆಳಿಬೇಕು. ಮತ್ತು ಸೋಷಿಯಲ್ ಆಕ್ಟಿವಿಸ್ಟ್ ಏನು ಬಹಳಷ್ಟು ಜನ ಫೇಸ್ಬುಕ್ನಲ್ಲಿ ಬರ್ತಕ್ಕಂಥ ಏನು ಅವರಿಗೆ ಭಾಳ ಇದು ಇರುತ್ತೆ ಆಸಕ್ತಿ. ನಾವು ಫೇಸ್ಬುಕ್ ಇಂಥ ಕೆಲಸ ಮಾಡಿ ಫೇಸ್ಬುಕ್ನಲ್ಲಿ ಸೋಷಿಯಲ್ ಮೀಡಿಯಾನಲ್ಲಿ ಬಂದರೆ ಜನನೂ ಒಪ್ತಾರೆ.